ಆಯಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡ್ತಿದ್ದೀನಿ. ನಾನೊಬ್ಬ ಸೂಪರ್ ಆಗಿದ್ದೀನಿ, ನಮ್ಮ ನವಿ ಸೂಪರ್ ಆಗಿಲ್ಲ. ಅಲ್ಲಿ ನೋವು ಅಂದ್ಕೊಂಡು ಕೂತಿದ್ದಾಳೆ. ಅದಕ್ಕೆ ಮೂಡನ್ನು ಚೆನ್ನಾಗಿಲ್ಲ ಅವಳದು, ನೋಡೋಕ್ಕೂ ಚೆನ್ನಾಗಿಲ್ಲ. ಅದಕ್ಕೆ ವ್ಲಾಗ್ ಮಾಡಲ್ಲ ಅಂತಿಲ್ಲ. ಅದಕ್ಕೆ ನಾನೇ ಒಂದು ಸ್ಮಾಲ್ ವ್ಲಾಗ್ ಮಾಡ್ತಾಯಿದ್ದೀನಿ ನಿಮ್ಮೆಲ್ಲರಿಗೋಸ್ಕರ. ಅಲ್ಲಿ ನೋವು ಬಂದರೆ ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತು ಚೆನ್ನಾಗಿ. ತುಂಬ ಜನ ನೋಡಿದ್ದೀನಲ್ಲ, ಎಷ್ಟು ಜನ ಅನುಭವಿಸಿದ್ದಾರೆ ಅಂತ. ಅವಳು ಕೀಳ್ಸ್ಕೋಬೇಕು ಅಂತ ರೆಡಿಯಾಗಿದ್ದಾಳೆ. ನನಗೇನೋ ಕೀಳ್ಸ್ಕೊಳಕ್ಕೆ ಇಷ್ಟ ಇಲ್ಲ. ಅದನ್ನು ನೋಡೋಣ, ಸಿಮೆಂಟ್ ಗಿಮೆಂಟ್ ಹಾಕ್ತಾರ, ಮಾಡಿಸ್ಬೇಕು. ಅದಕ್ಕೆ ಕೀಳಿಸ್ಬೇಕು ಕೀಳಿಸ್ಬೇಕು ಅಂತ ಇದ್ದಾಳೆ. ಕೀಳ್ಸಿದ್ರೆ ಅದು ಮತ್ತೆ ಅದಕ್ಕೆ ಕಟ್ಟಿಸ್ಬೇಕು, ಏನೇನೋ ಇರುತ್ತೆ ಪ್ರೊಸೀಜರು. ಕಿತ್ತರೆ ಡ್ಯಾಮೇಜ್ ಕಣ್ಣಿಗೆಲ್ಲ ಅಂತಾರೆ. ಅದರಿಂದ ನನಗೇನೋ ಇಷ್ಟ ಇಲ್ಲ. ನೋಡೋಣ, ಹಾಸ್ಪಿಟ್ಲಿಗೆ ಹೋಗಿ ಏನಂತಾರೆ ಏನು ಕೇಳ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಬೇಡ, ನಾಳೆ ಹೋಗೋಣ ಅಂತಿದ್ದೀನಿ. ಒಂದು ಮಾತ್ರೆ ತಂದು ಕೊಟ್ಟಿದ್ದೀನಿ ಅಲ್ಲಿ ನೋವಿಗೆ, ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದರೆ. ಸೊ ಅದನ್ನ ನೋಡ್ಕೊಂಬಿಟ್ಟು ನಾಳೆ ಹೋಗ್ತೀವಿ. ಇವಾಗ ಹೋದ್ರೂ ನೋವಿದ್ರೆ ಮಾತ್ರ ನೋಡ್ತಾರೆ ಡಾಕ್ಟ್ರುಗಳು ಅಂತ, ಅದಕ್ಕೆ ಬೇಡ ನಾಳೆ ಹೋಗೋಣ ಅಂತ ಹೇಳಿದ್ದೀನಿ. ನೋಡೋಣ ನಾಳೆ ಗಂಟ. ಅಲ್ಲ ನವಿ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಅಲ್ಲ ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಅದನ್ನು ನೋಡ್ತಾ ಇದ್ದಾರೆ ಕಿವಿಗೆ ಕೊಟ್ಕೊಂಡು. ಯಾರು ಇದು? ಯಾರು ಇನ್ಸ್ಟಾಗ್ರಾಮಲ್ಲಿ ವಾಯ್ಸ್ ಮೆಸೇಜ್ ಮಾಡೋರಲ್ಲ
ಏನು ಅದೆಲ್ಲ ಹೇಳ್ಬೇಡಿ ಪ್ರೇಮ.
ನೋಡಿ. ಸೊ ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಅವರು ವಾಯ್ಸ್ ಮೆಸೇಜ್ಗೆ ಹಾಕಿದ್ದಾರೆ. ಅವ್ರಿಗೂ ಅಲ್ಲಿ ನೋವೇನೋ ಆಗಿತ್ತಂತೆ, ಅದನ್ನು
ನಾನು ಕೇಳಿಸ್ಕೊಂಡಿದೀನಿ. ಈ ಕಡೆ ಸೈಡ್ ಕಾರ್ ತರ ಇಲ್ಲಿ ಬೆಳೀತಿತ್ತು, ಇಲ್ಲಿ ಈ ಸೈಡ್ ಬಂದ ಕಡೆ
ಸೈಡ್ ಅದೇ ಅದೇ ಅಲ್ಲಿ ಮೇಲೆ ಅಲ್ಲಿ ಬೆಳೆಯುತ್ತಲ್ಲ, ಅದನ್ನು ಕೇಳಿಸ್ಕೊಂಡಿದ್ದಾರೆ. ಇದು ಮಾಮೂಲಿ ಅಲ್ಲೂ ದವಡೆ ಅಲ್ಲಿ ಹೋಗಿರೋದು, ಮುಂದೆ ಯಾವುದು ಅಲ್ಲ, ದವಡೆ ಅಲ್ಲು. ಇನ್ನೊಂದೇನು ಗೊತ್ತಾ, ವಯಸ್ಸೊಳಗಿಂದ ಅಲ್ಲೇ ಬೆಳೆದಿಲ್ಲ, ಇನ್ನೂ ಒಂದು 3-4 ಹಲ್ಲು ಬೆಳೆ ಹೋಗೋದು ದವಡೆ ಅಲ್ಲು. ಇವಾಗ ಇವಾಗ ಬೆಳೀತಾ ಇದೆ. ಏನ್ ಮನೆ ನನ್ನನ್ನು ಎತ್ಕೊ ಅಂತಿದ್ದ ನನ್ನ ಮಗ.
ಈ ಕಡೆ ಬೆಳೀತಾ ಇವಾಗ.
ದಿವ ಆಯ್ ಮಾಡೋರ್ಗೆ ಆಯ್ ಮಾಡು.
ಅಲ್ಲ, ಎಷ್ಟು ಟೈಮ್ ತಗೊಳುತ್ತಾ ದೊಡ್ಡಲ್ಲಿ ಬೆಳೆಯಕ್ಕೆ? ಏನ್ ಮುದ್ದು?
ಟೈಮ್ ತಾಳುತ್ತೆ. ಆಯ್ ಮಾಡು ಮಗನೇ. 25 ವರ್ಷಕ್ಕೇನ ಬೆಳೆಯೋದು ಸೈಕಲ್ಲ.
ಹೌದಾ?
ಹ್ಞೂ ಸರಿ, ನಿನಗೆ 30.
ನನ್ಗೆ ಎಷ್ಟು ವರ್ಷ ಇವಾಗ?
ಇಲ್ಲಿ ನೋಡಿ ಮ್ಯಾಟ್ ಎಲ್ಲ ಹೆಂಗೆ ಮಾಡ್ಬಿಟ್ಟು ಇವನು ಅದು ಡೋರ್ ಎಳ್ಕೊಂಡು ಎಳ್ಕೊಂಡು ಆಟ ಆಡ್ತಾ ಇದ್ದಾನೆ ಖುಷಿ ಅಂತ. ಖುಷಿ ಹಾಯ್ ಮಾಡು. ಹಾಯ್ ಖುಷಿ, ಬಾಯ್ ಖುಷಿ ಬಾಯ್.
ಅವತ್ತು ಮೂರ್ ಬೂಮರ್ ಹಾಕೊಂಡ್ ತಿನ್ನಲ್ಲ ಮುದು.
ಹ್ಞೂ ಕರೆಕ್ಟ್ ಗೈಸ್. ಇವಳು ಮೊನ್ನೆ ಎಲ್ಲಿಗೋ ಬಂದಾಗ ಬೂಮರ್ ತಿಂದ್ಲು ಚೆನ್ನಾಗಿ, 3 ಏನೋ 4
ಒಂದೇ ಸಲ ಹಾಕೊಂಡಿ ಮೂರಲ್ಲಿ.
ಊರಲ್ಲಿ, ಅದರಿಂದ ಹಂಗಾಗಿದೆ. ಏನಾ ಖುಷಿ? ಇದಕ್ಕೊಂದು ಜುಟ್ಟು ಹಾಕಿ ಅಂತ ಹೇಳಿದಿರಾ, ಜುಟ್ಟು ಹಾಕ್ತಾಳ ನಮ್ಮ ನವಿ. ಬೆವತ್ತಿ ನೋಡಿ ಕೂದಲೆಲ್ಲ ಒದ್ದೆ ಆಗ್ಬಿಟ್ಟಿದೆ. ಇದೆಲ್ಲ ಮೂರನೇ ಸಲ ಅಲ್ಲಿ ನೋವ್ತಾ ಇದೆ ಅಂತ ಅಲ್ಲಿ ಹಾಕೊಂಡು ತಿಕ್ಕಿ ತಿಕ್ಕಿ ಮಾಡ್ತಾ ಇದ್ದಾಳೆ. ಏನಾ ಬೀಳ್ತೀಯ ಮಗು.
ಬ್ಯೂಟಿ
ಸತ್ಯಧಾರಾವಾಹಿ ಬರ್ತಾ ಇದೆಯಲ್ಲ, ಅದ್ ನೋಡ್ಕೊಂಡು ನಮ್ಮ ನವಿ ಅಲ್ಲಿರ್ತಾ ಇರೋದು ನೋಡಿ ಗೈಸ್. ಅಪ್ಪ ಅಪ್ಪ ಅನ್ನ ತಿರುಗ್ಲಿವಲ್ಲ ಕೊಟ್ಟಿ, ಅದೊಂದು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಕೊಟ್ಟಿ ಅನ್ನೋದ ಅದು ಯಾರು ಹೇಳ್ಕೊಟ್ರ ಗೊತ್ತಿಲ್ಲ. ಯಾರು ಹೇಳ್ಕೊಟ್ರ? ಯಾರು ಹೇಳ್ಕೊಟ್ಟಿದ್ದು? ಸೊ ಇವಾಗ ನಾವು TV channel change ಮಾಡ್ತಾ ಇದ್ದೀವಿ, ನ್ಯೂಸ್ ಹಾಕತ್ತಾ ಇದ್ದೀವಿ. ನಮ್ಮ ಗಾನವಿ ಅವರು ಕೂಗಾಡ್ತಾರೆ ಅಷ್ಟೇ ಆಮೇಲೆ ಅಂತ.
ಅಷ್ಟಮೇಲೆ
ಅವಳು ಬೈಲಿ ಬಿಡ್ಲಿ, ನಾನು ಚೇಂಜ್ ಮಾಡೇ ಮಾಡ್ತೀನಿ, ನಾನು ನೋಡೇ ನೋಡ್ತೀನಿ.
ಹೌದಾ?
ಹೌದು, ನೋಡ್ತೀಯಾ? ನೋಡೇ ಬಿಡಂಗಡೆ. ರಿಮೋಟಲ್ಲಿ ಏನು ಮಾಡ್ತಾಳೆ? TV off ಮಾಡ್ತಾಳೆ ಅಷ್ಟೇ, ಅವಳ ಕೆಲ ಆಗೋದು ಬೇರೆ. ನ್ಯೂಸ್ ಬಂತು, ನಮ್ಮ ನವೀನು ಬಂದ್ಲು ಓಡಿ
ಯವ್ವ.
ಕೋಪ ಮಾಡ್ಕೊಂಡು ಹೋಯ್ತಿದ್ದಾಳೆ. ಹೋಗು, ನಿನ್ ಜೊತೆ ಮಾತಾಡಲ್ಲ ನಾನು. Okay baby, bye. ನೋಡಿ ಮುನ್ಸ್ಕೊಂಬಂದು ಫ್ಯಾನ್ ಹಾಕೊಂಬಿಟ್ಟು ಇಲ್ಲಿ ಮಲಗಿದ್ದಾಳೆ. ಇಲ್ಲಿ ಬೇಡ, ಅವಾಗ ನಾನು ಮೊಬೈಲಲ್ಲೇ ನೋಡ್ತೀನಿ ಅಂತ ಅಲ್ಲೇನೆ ಬಾಯಲ್ಲಿ ಹುಲಿ ಕಚ್ಕೊಂಬತ್ತಿತ್ತು.
ಚಿನ್ನಮ್ಮ
ಅವ್ರ ಅಮ್ಮ ಎಲ್ಲಿರುತ್ತೆ ಅಲ್ಲಿರ್ಬೇಕು ಇವೆರಡು. ಇವಳು ಎದ್ ಬಂದಿಲ್ಲ ಅಂದ್ರೆ ಏನ್ ಗಾಯ್ಸ್, ನಾನೇ ಬರ್ತೀನಿ ಕರ್ಕೊಂಡು ಹೋಗಕ್ಕೆ.
ನಾನ್ ಬರಲ್ಲ.
ಬರಲ್ವಂತೆ, ಮುನ್ಸ್ಕೊಂಡಿದ್ರೆ ಏನಂತೆ, ಆ ಒಲ್ನೇ ಹಾಕೊಂಬಿಟ್ಟು ಹಿಂಗೆ ಇಸಕ್ಬಿಟ್ಟು ಕರ್ಕೊಂಡು ಹೋಗೋದು. ಬರೇ ರೀಲ್ಸ್ ರಾಣಿ, ರೀಲ್ಸ್ ನೋಡೋದು, ರೀಲ್ಸ್ ನೋಡೋ ಹುಚ್ಚು, ಮಾಡೋ ಹುಚ್ಚಲ್ಲ ಇದಕ್ಕೆ.
ಮಾಡ್ಬೇಕಂದ್ರೆ ಮಕ್ಳು ಬಿಡ್ಬೇಕಲ್ಲ. ನಾನ್ ಹಿಂಗ್ ಹಿಡ್ಕೊಂಡ್ ನಿಂತಿರ್ತೀನಿ ಫ್ರೆಂಡ್ಸ್, ಬಂದೆ ಸ್ಟ್ಯಾಂಡ್ ಅಳ್ಳಾಡ್ಸ್ಬಿಡ್ತಾರೆ ಇಬ್ರು. ಎಲ್ಲಿ ಎಲ್ಲಿ ಬಿಟ್ಬಿಟ್ಟೆ ಮಾಡಕ್ಕಾಗುತ್ತೆ.
ಕೊಚ್ಚಿ
ಊರಲ್ಲಿ ನಮ್ಮ ಅಮ್ಮ ಏನ್ ನೋಡ್ಕೋತಾರಲ್ಲ ಅಂತ ಅಲ್ಲಿ ಮಾಡೋಣ ಅಂದ್ರೆ ನೆಟ್ವರ್ಕೇ ಇರಲ್ಲ, ಸಾಂಗೆ ಅರ್ಧ ಬರ್ಧ ಆಗಿರುತ್ತೆ. ಅದ್ ತಲೆ ಕೆಟ್ಟ ಗೊಬ್ಬರ ಇರ್ತದ ಅಲ್ಲಿ ಹೋದಾಗ ಆತರ.
ಕೊಚ್ಚಿ ಡೋರ್ ಹಾಕ್ತಾ ಇದ್ದಾನೆ
ಹ್ಞೂ ಫ್ರೆಂಡ್ಸ್, ಏನಂದ್ರೆ ಇಬ್ರು ಏನ್ ಮಾಡ್ತಾರೆ ಅಂದ್ರೆ ರೂಮಲ್ಲಿ ಸೇರ್ಕೋತಾರೆ, ಇಲ್ಲಾಂದ್ರೆ ಹೊರ್ಗಡೆ ಸೇರ್ಕೋತಾರೆ. ನನ್ನ ಕೂಡ ಹಾಕ್ತಾರೆ, ಇಲ್ಲಾಂದ್ರೆ ಅವರ ಒಳಗ್ ಬಂದು ಬಾಗ್ಲು ಹಚ್ಚುತ್ತಾರೆ. ಅದೇನಂತ ಗೊತ್ತಿಲ್ಲ, ಡೈಲಿ ಹಂಗೆ ಮಾಡ್ತಾರೆ.
ನೋಡಿ. 1 ಅವರ್ ಆದ್ಮೇಲೆ ಸಮಾಧಾನ ಆಗಿರೋದು ನವಿಯವರು ಇವಾಗ. ಬರ ದಿವಾ, ಊಟ ಮಾಡೋಣ. ಓ ಈ ಬಾ ಸಾಕು, ಓವರ್ ಪ್ರೀತಿ.
ಮುದ್ದಾಡು ಮುದ್ದಾಡು ಪಾಪಣೆ.
ಬರ ದಿವಾ,
ಛೀ ಕಿವಿ
ಬನ್ನಿ ಊಟ ಮಾಡೋಣ ಎಲ್ಲ.
ಮುದ್ದು ಹಾಸ್ಪಿಟಲ್ ಒಂದ್ಸಲ ತೋರ್ಸಿದ್ರೆ ಆಗುತ್ತೆ ಕಣ, ಮೂಗು ಮುಟ್ಟಿದ್ರೆ ಸಾಕು ಅಳ್ತಾನೆ.
ಗಾಯ ಆಗೈತೆ ಕೆರ್ಕೊಂಡು ಕೆರ್ಕೊಂಡು.
ಅದಕ್ಕೆ ಔಷಧಿ ಕೊಡ್ತಾರಲ್ಲ, ಕಡಿಮೆ ಆಗುತ್ತೆ. ಇಲ್ಲಿ ಒಂಥರ ಗಂಟಾದಂಗ ಆಯ್ತು.
ಬಿಡು, ESIಗೆ ಹೋಗೋಣ, ಯಾವತ್ತು ಹೋಗೋಣ, ನಿನಗೂ ತೋರಿಸ್ಬೇಕಲ್ಲ ಹಂಗಿರಲ್ಲ ನಾವು.
ಬೇಡಪ್ಪ,
ನೋಡಿ ಗೈಸ್, ESI ಅಂದರೆ ಬೇಡ ಅಂತಾಳೆ, ಅದು ಫ್ರೀ, ನೋಡ್ತಾರೆ ಚೆನ್ನಾಗಿ.
ಹೆಂಗ್ ಬೇಕಂಗ್ ಟ್ರೀಟ್ಮೆಂಟ್ ಕೊಟ್ಟು
ನೋಡಿ ಇವಳು ಎರಡು ಮಕ್ಕಳನ್ನು ಅಲ್ಲೇ ಎತ್ಕೊಂಡ್ಬಂದ್ಲು. ಹೆಂಗ್ ಬೇಕು ಹಂಗೆ ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಹುಡ್ತಿದ್ವು ಅವು.
ನಂಗೆ ಆಗಲ್ಲ ನಿಮ್ಮಲ್ಲಿ ಆಗೋದಕ್ಕೆ ಅದು ಅಲ್ಲೂ ಎಲ್ಲ.
ಹೇಳೋದು ನೋಡಿ, ಇವಳು ಒಟ್ನಲ್ಲಿ ದುಡ್ಡು ಖರ್ಚು ಮಾಡ್ಬೇಕು ಗಂಡಂದ ಹಾಸ್ಪಿಟ್ಲಿಗೆ ಹಾಕಿ.
ಅಯ್ಯೋ, ಏನ್ ಕಟ್ ಮಾಡ್ಬಿಟ್ಟು.
ಮುಚ್ಚು ಬಾಯ್.
ಇದೆಯಪ್ಪ ನಮಗೆ ಆಸ್ಪತ್ರೆಯಲ್ಲಿ.
ಏ ಫ್ರೀಯಾಗಿ ಹೋಗ್ಬಿಟ್ಬಿಟ್ರೆ ಇವರು ಎಸ್ ಐಲಿ.
ಇಲ್ಲ ಮತ್ತೆ.
ಹಾಂ, ಎಕ್ಸ್ಟ್ರಾ ಖರ್ಚಿಲ್ವಾ?
ಏನ್ ಖರ್ಚೈತೆ?
ಹಾಂ, ಅದಕ್ಕೆ ಅಲ್ಲಿಗೆ ಹೋಗೋಣ ನಡಿ ಅಂತ ಇರೋದು, ಖರ್ಚಿಲ್ಲ ಅನ್ನೋದಕ್ಕೆ. ಅಲ್ವಾ ಮಕ್ಕಳ?
ಏನ್ ಖರ್ಚು ಮಾಡಿ ನನಗೆ ಹಿಂಗೆ ಇದ್ ಮಾಡ್ಬಿಟ್ಟಾರಲ್ಲ.
ಅವಂಗ ಖರ್ಚು ಮಾಡ್ಬೇಕು ಅಂತ ನಿನ್ ಲೆಕ್ಕ.
ಆತರ ಅಲ್ಲ, ಇವಾಗ ಹೇಳಿದ್ರ ನಾನ್ ಬೇಡ ಅಲ್ಲಿಗೆ ಅಂತ ಅಂದ್ರುನು.
ಹ್ಞೂ, ಮತ್ತೆ ಅಲ್ಲಿಗೆ ಹೋಗೋಣ ನಡಿ.
ಆಯ್ತು ಬಿಡಿ, ತಲೆ ಕೊಯ್ಬಿಡಿ.
ನೋಡಿ ಗೈಸ್, ತಲೆ ಕೊರಿಬೇಡಿ ಅಂತ. ಇವಳು ತಲೆ ಐತೆ ಇವಳು ಕೊರೆಯಕ್ಕೆ. ಎದ್ ಬನ್ರಿ ರೀ, ಊಟ ಮಾಡೋಣ.
ಬೇಕಾಗಿಲ್ಲ.
ನೋಡಿ, ಇವಾಗ ಊಟ ಮಾಡಲ್ಲ, ಉಪವಾಸ ಇರ್ತಾಳೆ. ಹೌದಾ? ನೋಡಿ, ಬೇಕಾದ್ರೆ ಊಟ ಮಾಡೋಕೆ ತೋರಿಸ್ತೀನಿ. ಈ ಗಿಡನ ಟಿವಿ ಹತ್ರ ಇಟ್ಟಿದ್ದು, ಕಿತ್ಬಿಟ್ಟು ಕೆಳಗಡೆಗೆ ಇಟ್ಟಿದ್ದ, ಮತ್ತೆ ನೆಟ್ಟಿದ್ದೀನಿ ಈ ಗಿಡವ.
ಸ್ವಲ್ಪ ಊಟ ಅಂತೆ, ಆಮೇಲೆ ದೋಸೆ ಅಂತೆ. ದೋಸೆ ತಿಂತೀರಾ?
ಅದಕ್ಕೆ ಹಿಂಗೆ ಬೆಂಡಾಗ್ಬಿಟ್ಟಿದೆ, ಹಿಂಗಿತ್ತು,
ತಡಿ, ಬನ್ನಿ ಇಲ್ಲಿ. ಇಲ್ಲೇ.
ಬಗ್ಬಿಟ್ಟಿದೆ ಈಗ.
ನೋಡಿ ಫ್ರೆಂಡ್ಸ್, ನನಗೆ ಅನ್ನ ಬೇಡ, ದೋಸೆ ಬೇಕು ಅಂದ್ರೆ ದೋಸೆ ಬಿಡ್ಸ್ಕೊಂಡು ತಿಂತಾ ಇದ್ದಾರೆ ನಮ್ಮನೆಯವರು.
ಅನ್ನ ಸಾರು ಚೆನ್ನಾಗಿಲ್ಲ, ಇಡಿಸ್ತಾ ಇಲ್ಲ. ಸಾಂಬಾರಿಗೆ ನೀರು ಹಾಕ್ಬಿಟ್ಟಿದ್ದಾರೆ, ಚೂರು ಚೆನ್ನಾಗಿಲ್ಲ.
ದೋಸೆ ಚೆನ್ನಾಯ್ತಾ?
ದೋಸೆ ಏನೋ ಒಂಥರಪ್ಪ, ಓಕೆ, ಪರವಾಗಿಲ್ಲ.
ಓಹೋ, ನಮ್ಮ ಖುಷಿ ನೋಡಿ, ಒಬ್ಬನೇ ಕೂತ್ಕೊಂಡು ಪುಟ್ ಪುಟ್ಟು ದೋಸೆ ಬಿಟ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ ಪುಟ್ ಪುಟ್ಟು ದೋಸೆನ. ನಮ್ಮ ದಿವಂದು ಅಲ್ಲಿದೆ ದೋಸೆ, ಅವನು ಇಲ್ಲಿಗೆ ಬಂದಿದ್ದಾನೆ, ದೋಸೆ ಅಲ್ಲಿದ್ರುವೆ.
ತಿಂತಲ್ಲ, ಆಡ್ತಾ ಇರೋದು. ಅವ್ರ ಅಪ್ಪನ್ ಕೊಟ್ಟಿರೋ ದೋಸೆ ತಿಂತ.
ಏನು ಮಗನೇ, ಇವಾಗ ಸೀದೋಗುತ್ತೆ ದೋಸೆ. ಇಲ್ಲಿ ಬಿಡ್ತಾ ಇದ್ದೀನಿ. ಕ್ಯಾರೆಟ್ ಅದ್ರ ಮೇಲೆ ಹಾಕ್ಬೇಕಂತೆ, ಹಾಕ್ಲೇ ಇಲ್ಲ, ಮರ್ತ್ಕೊಂಡು ಸೀದೆ ಹೋಗೈತಿ ದೋಸೆ.
ಇದೇನು ಸಾರು ಗೊತ್ತಾ ಗೈಸ್? ಚಿಕನ್ ಸಾರು. ಯಾವ ಥರ ಮಾಡಿದಾಳೆ ಅಂದ್ರೆ ಇವಳು, ಮೀನಿನ ಸಾಂಬಾರು ಇರುತ್ತಲ್ಲ, ಹಾ ಟೇಸ್ಟ್ ಬರ್ತೈತೆ ನನಗೆ. ಯಾವ ಟೇಸ್ಟ್ ಹೇಳಿ ಬಂತು?
Okay done.
ಅಷ್ಟು ಹುಳಿ ಹಾಕಿದ್ದಾಳೆ, ಮೀನು ಹುಳಿ ಥರ. ಯಪ್ಪ,
ಅದು ನಿಂಬೆಹಣ್ಣಿಂದೆ ಪೀಸ್ ಹೊಡ್ಕೊಬಾರ್ದು ಅಂತ.
ನಿಂಬೆಹಣ್ಣು ಹಿಂಡ್ರೆ ಹಂಗಾಗುತ್ತಾ?
ನೋಡಿ ದೋಸೆ ಬೆಣ್ಣೆ ಇದ್ದಿದ್ರೆ ಸಕ್ಕತ್ತಾಗಿರೋದು ಫ್ರೆಂಡ್ಸ್ ಇದಕ್ಕೆ.
ನಾನು ತಿಂದ್ಬಿಟ್ಟು ತಿಂತಾ ಇದ್ದಾಳೆ ನೋಡಿ ಗೈಸ್. ನನಗೆ ತಿನ್ನೋಕ್ಕಾಗಲಿಲ್ಲ ಅದರಲ್ಲಿ. ದೋಸೆ ಬಿಡಿಸ್ಕೊಂಡು ತಿಂದೆ ಒಂದು ಮೂರ ದೋಸೆ, ಸಾಕಾಗಲಿಲ್ಲ, ಹೊಟ್ಟೆ ತುಂಬಿಲ್ಲ. ಅದಕ್ಕೆ ಹಾಲು ಬಿಸಿ ಮಾಡ್ಕೊತಾ ಇದ್ದೀನಿ ಕುಡಿಯೋಣ ಅಂತ. ತುಂಬ ದಿನ ಆಯಿತು ಹಾಲು ಕುಡಿದು, ಇವತ್ತು ಕುಡಿಯುತ್ತೆ. ಅದು ನಮ್ಮ ಖುಷಿಗೆ ಅಂತ ಮಾಡಿರೋ ಹಾಲು ನಾನು ಕುಡ್ಕೋತಾ ಇದ್ದೀನಿ. ನಮ್ಮ ನವಿ ಬೈತಾ ಇದ್ದಾಳೆ, ಪಾಪುಗಿರಲ್ಲ ಬೇಡ ರೀ ಅಂತ. ಹಾಲು ಫೈನಲಿ ಒಂದು ಲೋಟ ಹಾಲು ನೋಡಿ. ಮಾತ್ರೆ ಬೆಳಗಕ್ಕಾಗಲ್ಲ ಅಂದ್ಬಿಟ್ಟು ಬೆಳಗ್ಗೆ ಹೊತ್ತು ಚಳಿ ಚಳಿಗೆ ಇವಾಗಲೇ ಬೆಳಗ್ಗೆ ಇಡ್ತೀನಿ ಅಂತ ಇಡ್ತಾ ಇದ್ದಾಳೆ. ನಮ್ಮ ದೇವಂಗೆ ಯಾಕೋ ಮೈ ಬಿಸಿಯಾಗಿತ್ತು, ಅದಕ್ಕೆ ಡೋಲ ಹಾಕ್ತಾ ಇದ್ದಾರೆ.
ಬನ್ನಿ ಇಲ್ಲಿ, ಬನ್ನಿ ಅಂದೆ ನಾನು.
ತಕ್ಷಣ ಬರ್ಬೇಕು.
ಎದುರಿಸಿದ ತಕ್ಷಣ ಅಳ್ತಿರೋದು.
ಬನ್ನಿ ಬನ್ನಿ.
ಬಿಡ್ರಿ ಹೋಗ್ಲಿ, ಎದುರಿಸ್ಬಿಡ್ರಿ ಪಾಪ.
ನೀರ್ ಚೆಲ್ಲಕ್ ಹೋಯ್ತಾವ ಅವನು.
ಬಾ ಮಗನೇ. ಬೇರೆ ಟಾನಿಕ್ ಹಾಕೊಟ್ರೆ ಕುಡಿಯಲ್ಲ ಗೈಸ್. ಇದು ಏನೋ ಸೀಗಿರುತ್ತೆ ಏನೋ ಗೊತ್ತಿಲ್ಲ, ಕಿತ್ಕೊಂಡ್ ಬೇಕಾದ್ರೆ ಫುಲ್ ಕುಡಿದ್ಬಿಡ್ತಾನೆ ಅವನು. ಕೈಗೆ ಏನೋ ಸಿಕ್ಬಿಟ್ರದು ಫುಲ್ ಕುಡ್ದಾಕ್ಬಿಡ್ತಾನೆ. ಅದಕ್ಕೆ ಮೇಲೆ ಎತ್ತಿಕ್ತಾರೆ. ಇದೊಂದು ತುಂಬಾ ಇಷ್ಟಪಟ್ಟು ಕುಡಿತಾನೆ ಡೋಲ, ಸೀಗಿರುತ್ತೆ ಏನೋ ಗೊತ್ತಿಲ್ಲ. ಕೊಡು, ತುಂಬಾ ಕೊಡು.
ಅದೇನೋ ಜ್ಯೂಸಾ ಏನಾದ್ರು ಕಾಫಿನಾ ಟೀನಾ?
ಒಂದ್ ಚೆಲ್ದ.
ಹಾ, ಇವನ್ಗೂ ಅದೇ ಬೇಕು. ಅದನ್ನ ಕೊಡಕ್ ಹೋಗಿ ಅದನ್ನೇ ಇಸ್ಕೊಂಡ್ ಕುಡಿಯಲ್ಲ, ಇವ್ನು ಫು ಫು ಅಂತ ಹೋಗಿತಾನೆ. ನೋಡ್ ನೆಗ್ತಾರದ.
ನನ್ ಕಳಿ.
ಗೊಣ್ಣೆ ಸೋರ್ತೈತೆ ಒಟ್ಟಲ್ಲಿ ಗಲೀಜು ಇಬ್ರುವೆ.